ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಅಳುತ್ತಾ ಇದ್ದೀರಾ? ರಾತ್ರಿಯೆಲ್ಲ ಕಣ್ಣೀರಿನಿಂದ ನಿಮ್ಮ ಹಾಸಿಗೆಯನ್ನು ನೆನೆಸಿದ್ದೀರಾ? ಯಾವುದೋ ಒಂದನ್ನು ನೆನೆಸಿ ಕಣ್ಣೀರಿನಿಂದ ದಿನಗಳನ್ನು ಕಳೆಯುತ್ತಾ ಇದ್ದೀರಾ? ನನ್ನ ಕಣ್ಣೀರಿಗೆ ಉತ್ತರ ಬರುತ್ತದಾ ಅಂದುಕೊಳ್ಳುತ್ತೀರಾ? ನಾನು ಅಳುತ್ತಾ ಇದ್ದೇನೆ, ಅದನ್ನು ಯಾರೂ ಕೂಡ ಗಮನಿಸುವುದೇ ಇಲ್ಲ. ಯಾರಿಗೂ ಕಾಣದಂತೆ ನಾನು ಅಳುತ್ತಾ ಇದ್ದೇನೆ ಎಂಬುದಾಗಿ ಅಳುತ್ತಾ ಇದ್ದೀರಾ? ರಾತ್ರಿ ಸಮಯಗಳಲ್ಲಿ ಯಾರಿಗೂ ತಿಳಿಯದೆ ತಲೆದಿಂಬನ್ನು ಕಣ್ಣೀರಿನಿಂದ ನೆನೆಸುತ್ತಾ ಇದ್ದೀರಾ? ಆದರೆ ದೇವರದನ್ನು ನೋಡುತ್ತಾ ಇದ್ದಾರೆ. ದೇವರು ನಿಮ್ಮ ಕಣ್ಣೀರನ್ನು ಗಮನಿಸುತ್ತಾ ಇದ್ದಾರೆ. ಕೀರ್ತನೆಗಳು 6:8 ಹೇಳುವಾಗ ದೇವರು ನನ್ನ ಗೋಳಾಟಕ್ಕೆ ಕಿವಿಗೊಟ್ಟನು ಎಂಬುದಾಗಿ ಒಬ್ಬ ಭಕ್ತನು ಹೇಳುತ್ತಾನೆ. ಯಾರು ಗೊತ್ತಾ? ದಾವೀದ. ಈ ದಾವೀದನು ಬಹಳ ಕಣ್ಣೀರಿನ ಕಣಿವೆಯಲ್ಲಿ ನಡೆದವನು. ಒಂದು ಕಡೆ ಆಶೀರ್ವಾದ, ಇನ್ನೊಂದು ಕಡೆ ಕಣ್ಣೀರು, ಮತ್ತೊಂದು ಕಡೆ ಕಷ್ಟಗಳು. ತನ್ನಲ್ಲಿ ಅಳುವುದಕ್ಕೆ ಬಲ ಇಲ್ಲದೆ ಇರುವಷ್ಟು ಅತ್ತನು ಎಂಬುದಾಗಿ ಒಂದು ಕಡೆ ವಾಕ್ಯವು ಹೇಳುತ್ತದೆ. ಎಲ್ಲವನ್ನೂ ಕಳಕೊಂಡಂತ ಅವಸ್ಥೆ. ಸ್ನೇಹಿತರೇ ಶತ್ರುಗಳಾಗಿ ಮಾರ್ಪಟ್ಟು ನಂಬದೆ ಅವನಿಗೆ ವಿರೋಧವಾಗಿ ಎದ್ದು ಬಿಟ್ಟರು. ಬಹಳ ಕಣ್ಣೀರು, ವೇದನೆ. ಆದರೆ ಅವನು ಹೇಳುತ್ತಾನೆ, ಯೆಹೋವನು ನನ್ನ ಗೋಳಾಟಕ್ಕೆ ಕಿವಿಗೊಟ್ಟನು. ನಿಮ್ಮ ಗೋಳಾಟವನ್ನು ದೇವರು ಕೇಳಿದ್ದಾರೆ, ನಿಮ್ಮ ಕಣ್ಣೀರನ್ನು ನೋಡಿದ್ದಾರೆ. ಹಾಗಂದ್ರೆ ಏನರ್ಥ? ದೇವರು ಉತ್ತರ ಕೊಡುವರು. ನಿಮ್ಮ ಕಣ್ಣೀರು ಹರ್ಷಧ್ವನಿಯಾಗುವುದು, ದುಃಖ ಹೋಗಿ ಆನಂದ ಬರುವುದು, ದುಃಖದ ಕಣ್ಣೀರು ಆನಂದ ಬಾಷ್ಪವಾಗಿ ಬದಲಾಗುವುದು. ಅದಕ್ಕೆ ದೇವರು ನಿಮ್ಮೊಂದಿಗೆ ಮಾತನಾಡುತ್ತಾ ಇದ್ದಾರೆ. ನಾನು ಆ ರೀತಿ ಅನೇಕರನ್ನು ನೋಡಿದ್ದೇನೆ. ಕಣ್ಣೀರಿನಿಂದ ಬಂದು ನಿಲ್ಲುತ್ತಾರೆ, ಅಳುತ್ತಾರೆ, ಏನ್ ಮಾಡುವುದೆಂದು ತಿಳಿಯದು ಅನ್ನುತ್ತಾರೆ. ಅವರೊಂದಿಗೆ ಸೇರಿ ನಾನು ಕೂಡ ಕಣ್ಣೀರಿನಿಂದ ಅತ್ತು ಪ್ರಾರ್ಥಿಸಿ ಕಳಿಸಿದರೆ ಕೆಲ ದಿನಗಳ ನಂತರ ಬಹಳ ಸಂತೋಷವಾಗಿ ಬರುವರು. ಸಂತೋಷವಾಗಿ ಬರುವರು. ದೇವರು ನನ್ನ ಕಣ್ಣೀರನ್ನೆಲ್ಲ ಬದಲಾಯಿಸಿದರು ಬ್ರದರ್, ಅಯ್ಯ ನನ್ನ ಕಣ್ಣೀರನ್ನು ಮಾರ್ಪಡಿಸಿದರು ಎಂಬುದಾಗಿ ಹೇಳುತ್ತಾರೆ. ಆ ರೀತಿ ಸಾವಿರಾರು ಜನರನ್ನು ನಾನು ಸಂಧಿಸಿದ್ದೇನೆ. ನಿಮ್ಮ ಜೀವಿತದಲ್ಲಿರುವಂಥ ಕಣ್ಣೀರು ಮಾರ್ಪಡಲಿದೆ. ನಿಮ್ಮ ಗೋಳಾಟದ ಶಬ್ದವನ್ನು ದೇವರು ಕೇಳಿದರು. ನಂಬಿಕೆಯಿಂದ ಈಗ ಪ್ರಾರ್ಥಿಸಬೇಕು. ನನ್ನ ಗೋಳಾಟದ ಶಬ್ದವನ್ನು ಕೇಳಿದಿರಿ, ನನ್ನ ಕಣ್ಣೀರು ಮಾರ್ಪಡುತ್ತದೆಂದು ಹೇಳಿರಿ. ಅದ್ಭುತ ನಡೆಯುವುದನ್ನು ನೋಡುವಿರಿ. ಪ್ರಾರ್ಥಿಸುವಿರಾ? ದೇವರೇ, ನನ್ನ ಗೋಳಾಟದ ಶಬ್ದವನ್ನು ನೀವು ಕೇಳುವಂತ ದೇವರು, ನನ್ನ ಕಣ್ಣೀರನ್ನು ಕಂಡಿರಿ, ಗೋಳಾಟದ ಶಬ್ದವನ್ನು ಕೇಳಿದಿರಿ. ನನ್ನ ಕಣ್ಣೀರಿಗೆ ನೀವು ಉತ್ತರ ಕೊಡುತ್ತೀರಿ, ಗೋಳಾಟದ ಶಬ್ದವನ್ನು ನೀವು ಮಾರ್ಪಡಿಸುವಿರಿ, ನನ್ನ ಕಣ್ಣೀರನ್ನು ಆನಂದ ಬಾಷ್ಪವಾಗಿ ಬದಲಾಯಿಸುವಿರಿ. ನಾನಿದರಲ್ಲಿ ಒಂದು ಅದ್ಭುತವನ್ನು ನಿರೀಕ್ಷಿಸುತ್ತೇನೆ. ಯೇಸು ಕ್ರಿಸ್ತನ ನಾಮದಲ್ಲಿ ಆಮೇನ್, ಆಮೇನ್.
Jesus redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.